ಬನೆ ರಾಮಲಿಂಗಂ ನ್ ಸುಡಗಡರ ಹಾಕೊಳ್ಳಿ ಹೋಗಷ್ಟ್ ಕೊಪ್ತೆನಾ ಇಲ್ವಾ ಆಲ್ ರೈಟ್ ಬರ್ಕೊಳ್ಳಿ ಸೆಟಲ್ಮೆಂಟ್ ಫೇಲ್ ಫರ್ದರ್ ಆರ್ಗ್ಯುಮೆಂಟ್ಸ್ ಆನ್ 15 12 ಮಿಯಾ ಬಿವಿ ರಾಜೇ ಯಾಕರೆ ಗಾ ಕಾಜಿ ಇಂದ ಯಾಕವರೆಗೆ ಮುಗಿಸ್ಬಿಟ್ಟಿದ್ದೀರಿ ಇಷ್ಟೊಂದು ಮ್ಯಾಟರ್ ಇದ್ದೋ ಐಲ್ ಟೆಲ್ ಯು ಐ ಗೆಟ್ ಮೋರ್ satisfaction व्हेನ್ ಎ ಮ್ಯಾಟ್ರಿಸ್ ಹ್ಯಾಟೆಡ್ ರ್ಯಾದರ್ ದಾನ್ ರೇಟಿಂಗ್ ಎ ಜಡ್ಜ್ಮೆಂಟ್ ಅದೇನಾಗಿದೆ ಗೊತ್ತಾ ಒಂದು ಫ್ಲೋ ಇದೆ ಹೆಣ್ಮಕ್ಳಿಗೆಲ್ಲ ರೈಟ್ ಇದೆ ಅಂತ ಇಲ್ಲ ಅಂತ ಯಾರು ಹೇಳಿಲ್ಲ ನೋಬಡಿ ರೀಡ್ ಸೆಟ್ ದಿ ಪ್ರೊವೈಸ್ ಔಟ್ ಸೆಕ್ಷನ್ ಸಿಕ್ಸ್ ದಿರ್ ಇಸ್ ಎ ಕ್ಲಿಯರ್ ಫೈನಾಲಿಟಿ ರೀಚ್ ಆಗಿರೋದನ್ನ ಮತ್ತೆ ನಿಂತ ನೀರಿಗೆ ಕಲ್ಲೊಡ್ದು ಕೊಳ್ ಕೊಳನೆಲ್ಲ ಗಲೀಜು ಮಾಡ್ಬೇಡ ಅಂತ ಎಲ್ರು ಐಡಿಯಾ ಅದು ಪ್ರೊವೈಸ್ ಮ್ಯಾಟ್ರಿಸ್ ವಿಚ್ ಆಸ್ ಪುಟ್ ಟು ರೆಸ್ಟ್ ಶುಡ್ ನಾಟ್ ಬಿ ಮೆಟ್ ಟು ಓಪನ್ ಅಗೈನ್ ಬಿಫೋರ್ ದಿ ಕೋರ್ಟ್ ಆಫ್ ಲಾ ಅಂಡರ್ ದಿ ಅಮೆಂಡೆಡ್ ಪ್ರೊವಿಜನ್ ಆಫ್ ಲಾ ಅಂತ ಆನರಬಲ್ ಟ್ರಯಲ್ ಕೋರ್ಟ್ ಜಡ್ಜ್ ನೋಡೇ ಇಲ್ವಲ್ಲ ಅದನ್ನ Step. See the point is this is coming to an end. Only people who are little less fortunate are before the court. I would not say unfortunate. I would say less fortunate. Permanent solution. That's the reason, for, that's the reason the court is always intending to try out the maximum for settlement. Sometimes parties don't say I to we can't push them, you know. It is not our duty. I have been paid to decide the case. I have been given the responsibility of passing the judgment. Fine. If the parties don't see eye to eye, we will have to dispose of the matter on merits. We will have to consider their points, both factual and legal, because this is the first appellate court. Proviso to Section 6 will kill the suit and that has been decreed. The finality in the line, the object behind that proviso is doctrine of finality, which has already been disposed of, which has already been settled. Nobody will come to know that such an amendment would come and therefore that should not be re-agitated so that it will result in multiplicity of litigation and also creating unrest. ಅವ್ರದ್ದು ತಪ್ಪಿದೆಪ್ಪ ಲೆಜಿಸ್ಲೇಷನ್ ಅವರು ಇಷ್ಟೆಲ್ಲ ಮಾಡೋದ್ರ ಬದಲು ದಿಸ್ ಕಮಿಂಗ್ ಟು ಫೋರ್ ಟುಡೇ ಅಂತ ಬರೆದಿದ್ರೆ ಮುಗ್ದೋಗ್ತಿತ್ತು ಆನ್ ಅಂಡ್ ಫ್ರಮ್ ಟುಡೇ ಮುಗ್ದೋಗ್ತಿತ್ತು ಅದೊಂದು ಬರೀಲಿಲ್ಲ ಅವರು ಅದು ಬರೀದಿರೋತ್ಗೆ ಕೋರ್ಟ್ ಮೇಲೆ ಅಷ್ಟು ಬರ್ಡನು ಈ ಕೋರ್ಟ್ ಒಂದು ತೀರ್ಮಾನ ಮಾಡು ಆ ಕೋರ್ಟ್ ಒಂದು ತೀರ್ಮಾನ ಮಾಡು ಇನ್ನೊಂದು ತೀರ್ಮಾನ ಮಾಡು ಡಿವಿಜನ್ ಬೆಂಚ್ ಅಲ್ಲಿ ತೀರ್ಮಾನ ಮಾಡು ಹೈ ಕೋರ್ಟ್ ಇನ್ನೊಂದ್ ಹೇಳು ಈ ಐ ಕೋರ್ಟ್ ಇನ್ನೊಂದ್ ಹೇಳು ಸುಪ್ರೀಂ ಕೋರ್ಟ್ನವ್ರು ಒಂದೇಳು ಇನ್ನೊಂದ್ಸತಿ ಇನ್ನೊಂದ್ ಹೇಳು ಯಾಕೆ ಥ್ಯಾಂಕ್ಸ್ ಗಾಡ್ ಅಟ್ ಲೀಸ್ಟ್ ವಿನಿತಾ ಶರ್ಮಾ ಇನ್ ಫ್ಯಾಕ್ಟ್ ದಟ್ ದಿ ಯೂ ಟೇಕನ್ ಬೈ ಜಸ್ಟಿಸ್ ಕುಮಾರ್ ಎನ್ ಪುಷ್ಪಲತಾ ಹಂಗಾಗತ್ತೆ ಏನು ಮಾಡೋಕ್ಕಾಗಲ್ಲ ದಟ್ ಇದು ಆ ಫ್ಲೋ ಹಂಗ್ ಬಂದ್ಬಿಡುತ್ತೆ ಅದೇನಾಗುತ್ತೆ ಜಡ್ಜಸ್ಗೆ ಮೈಗಳು ತನ ನೋಡಕ್ಕೆ ಇಷ್ಟ ಇಲ್ಲ ಹೋ ಹೆಣ್ಮಕ್ಳು ತಾನೆ ಅವ್ರಿಗೆ ಅನ್ಯಾಯ ಆಗಿದೆ ಡಿಗ್ರಿ ಕೊಟ್ಬಿಡ್ತೀನಿ ಸರ್ ಫರ್ನಾಂಡಿಸ್ ಐ ಅಗ್ರಿ ಐ ಅಗ್ರಿ ಬಟ್ ಕೋಟಾ ಸಿಸ್ಟಮ್ ನೆವರ್ ಹಾಂಟೆಡ್ ಮೀ ಮೀನ್ ಐ ವಾಸ್ ಇನ್ ಡಿಸ್ಟ್ರಿಕ್ಟ್ ಜುಡಿಷರಿ ಟಿಲ್ ಐ ಕೆಟ್ ಟಿಲ್ ಐ ಕೆ ಐ ಕೋರ್ಟ್ ಐ ಡಿ ನಾಟ್ ನೋ ದಮ್ ಇನ್ ದ ಮಂತ್ಲಿ ಸ್ಟೇಟ್ಮೆಂಟ್ ರೀಚ್ ಫಾರ್ ದಿಸ್ ರೀಸನ್ ಅಂತ ಗೊತ್ತಿಲ್ಲ ಐದು ಸಿಬಿಐ ಕೇಸ್ನ ಒಂದು ತಿಂಗಳಲ್ಲಿ ಕೊಡಬೇಕು ಅಂತ ಹೇಳ್ತಾರೆ ಯಾರು ಮಾಡಿದ್ದಾರೆ ಎರಡು ವರ್ಷಕ್ಕೆ ಒಂದು ಕೇಸ್ ತೀರ್ಮಾನ ಮಾಡಿದ್ದಾರೆ ಆಮೇಲೆ ಕೋಟಾ ಸಿಸ್ಟಮ್ ತೆಗೆದು ಬಿಟ್ರು ಸಿಬಿಐ ಕೋರ್ಟ್ಗೆ ವೆರ್ಚೀವ್ಡ್ ಇಟ್ ಇನ್ ಮೈ ಸ್ಮಾಲ್ ಟೆನ್ಯೂರ್ ಎನ್ ದ ಸಿಬಿಐ ಕೋರ್ಟ್ ಟೈಸ್ ಜೊತೆಗೆ ಇನ್ಚಾರ್ಜ್ ಕೋರ್ಟ್ ಇಂದ ಮಾಡಿದೆ ಇನ್ಚಾರ್ಜ್ ಕೋರ್ಟ್ ಇಂದು ಕೋಟ ಮುಗಿಸ್ಕೊಟ್ಟೆ ನಾನು ನೋ ರೆಕಗ್ನಿಷನ್ ನೋನು ನೋ ಫರ್ನಾಂಡಿಸ್ ಅವ್ರೆ ಫರ್ನಾಂಡಿಸ್ ಅವ್ರೆ ದಟ್ಸ್ ವರ್ಟ್ ಐ ಆಮ್ ಟ್ರೈಂಗ್ ಟು ಸೇ ಅದೊಂದು ರಾಂಗ್ ಕನ್ಸೆಪ್ಷನ್ ಇದೆ ಇಟ್ಸ್ ನಾಟ್ ಎಕ್ಸೆಪ್ಷನ್ ದಿ ತ್ರೀ ಜಡ್ಜಸ್ ಆಫ್ ದಿ ಹೈಕೋರ್ಟ್ ಹತ್ತಾಗೋದಿದ್ರೆ ಎಂಟೆ ಕೊಡ್ತಾ ಇದೀವಿ ಅದು ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಬಿಟ್ಟೋ ಬಿಡ್ಬೇಕು ನೀವಲ್ಲಿ ಟಿವಿ ಮುಂದೆ ಕೂತ್ಕೊಂಡು ಹೇಳ್ತೀರಾ ನೋಡಿ ಆ ಡಾಟ್ ಪಾಲ್ ಆದ ತಕ್ಷಣ ಅಯ್ಯೋ ಔಟ್ ಆಗೋಗಯ್ಯ ಮುಂದ್ ಬರೋ ನೋಡುತ್ತಾನೆ ಅಂತ ಹಂಗಾಗೆ ಮುಂದ್ ಬರೋನ್ ಯಾವನ್ನೂ ಹೊಡಿಲಿಲ್ಲ ಮೊನ್ನೆ ಆಟದ್ಮೇಲೆ ಸೋತಿದ್ದೆ ಹಂಗೆ ನಾವು ಮುಂದ್ ಬರೋ ನೋಡುತ್ತಾನೆ ಅಂತ ಆಮೇಲೆ ನೋಡಿ ಅವನ್ ಗೌತಮ್ ಗಂಭೀರ್ ಹೇಳಿದ್ದಾರೆ ಏನಂತ ಲಾಹುಲ್ ಶುಡ್ ಹ್ ಪ್ಲೇಡ್ ಇಟ್ ಇಲ್ ಮೋರ್ ಅಗ್ರೆಸಿವ್ಲಿ ಅಂತ ಯಾಕೆ ನೂರೊಳಗಡೆ ಔಟ್ ಆಗ್ಬೇಕಾಗಿತ್ತು ಸಮೋ ಈ ಮೇಡ್ ಇಟ್ ಅಪ್ ಟು ಎ ರೀಸನಬಲ್ ಸ್ಕೋರ್ ಸಿ ಒಂದು ತಿಂಗಳಲ್ಲಿ ಏನೋ ತೊಂದರೆ ಇರ್ಬೋದು ಒಬ್ಬ ವ್ಯಕ್ತಿಗೆ ಇಫ್ ಯು ಸಿಟ್ ಬಿಟ್ವೀನ್ ಟೆನ್ ತರ್ ಬಿಟ್ವೀನ್ ಲೆವೆನ್ ಓ ಕ್ಲಾಕ್ ಟು ಟೂ ಓ ಕ್ಲಾಕ್ ಅಂಡ್ ತ್ರೀ ಓ ಕ್ಲಾಕ್ ಟು ಫೈವ್ ತರ್ಟಿ ಇನ್ ದಿ ಸೀಟ್ Getting the quota reached is a child's play, I am telling you. Maybe I may be a little fast, some X may be a little slow. I am not saying that. But the system that what the points that we are formulating, no? because I was also part of that committee when I was Registrar General. Honorable Justice Panindra, Honorable Justice uh, uh, Harish Kumar Uralaidru, Mudgal Madam there. Justice Veerappa was there. Later on, I became the part of that committee.